ಹತ್ತನೆಯ ತರಗತಿಯ ಪ್ರೀತಿಯ ವಿದ್ಯಾರ್ಥಿ ಮಿತ್ರರಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಹತ್ತನೆಯ ತರಗತಿಯ ಬೋರ್ಡ್ ಎಕ್ಸಾಮ್ನ ಪರೀಕ್ಷೆಗೆ ಸಂಭವನೀಯ ಪ್ರಶ್ನೆಗಳನ್ನು ಇಲ್ಲಿ ಕೊಡ್ತಾ ಇದ್ದೇವೆ. ಈ ಪ್ರಶ್ನೆಗಳನ್ನು ಹೊರತುಪಡಿಸಿ ಪಡಿಸಿ ಬೇರೆ ಯಾವುದೇ ಪ್ರಶ್ನೆಗಳನ್ನು ನಿಮಗೆ ಕೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ಇಂತಹ ಅಂತಹ ಒಂದು ಬಹಳ ಮಹತ್ವದ ಪ್ರಶ್ನೆಗಳನ್ನು, ಭಾಳಷ್ಟು ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಪರೀಕ್ಷೆಗಳ ಒಂದು ಏನು ಪ್ರಶ್ನೆಗಳಿದಾವಲ್ಲ, ಆ ಪ್ರಶ್ನೆಗಳನ್ನು ಏನು ನೋಡ್ತಾ ಇದ್ದೇವೆ. ಮೊದಲಿಗೆ ನಾವು ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂಥ ಎರಡು ಅಂಕದ ಪ್ರಶ್ನೆಯ ಒಂದು ಉತ್ತರವನ್ನು ನೋಡೋಣ. ಯಾವುದು ಈ ಸತಿ ಸಂಭವನೀಯವಾಗಿ ಬರ್ಬೋದು ಅನ್ನೋದ್ರ ಬಗ್ಗೆ ಇಲ್ಲಿ ಚರ್ಚೆ ಮಾಡೋಣ. Usually storms are formed in the deep sea. What precaution have the sailors got to take before a voyage? Firstly, the sailors need to be good swimmers. ಇಲ್ಲಿ ಯಾರು ಸಮುದ್ರಯಾನವನ್ನು ಮಾಡ್ತಾ ಇದ್ದಾರಲ್ಲ, ಸಮುದ್ರಯಾನವನ್ನು ಮಾಡ್ತಕ್ಕಂತಹ ನಾವಿಕರು ಒಳ್ಳೆಯ ಈಜುಗಾರರಾಗಿರಬೇಕು. They should be good at direction of wind. ಅವರಿಗೆ ಗಾಳಿ ಬೀಸುವ ದಿಕ್ಕಿನ ಬಗ್ಗೆ ಮೊದಲು ಅರಿವಿರಬೇಕು. ಆ್ಯಂಡ್ the sea, ಮತ್ತು ಸಮುದ್ರದ ಬಗ್ಗೆ ಅರಿವಿರಬೇಕು. They should carry life jacket for safety purpose. ಮತ್ತು ಅವರು ಸೇಫ್ಟಿಗಾಗಿ, ಸಂ ಸುರಕ್ಷಿತವಾಗಿರುವುದಕ್ಕಾಗಿ ಲೈಫ್ ಜಾಕೆಟ್ಗಳನ್ನು ಬಳಸಬೇಕು ಅಂತ ಹೇಳ್ತಾರೆ. And third one, the poet says, ಕವಿ ಹೇಳ್ತಾರೆ, it is a fearful thing in winter. According to the poet, what is referred to as a fearful thing in winter? ಕವಿ ಹೇಳ್ತಾರೆ, ಇದು ಚಳಿಗಾಲದಲ್ಲಿ ಭಯವನ್ನು ಹುಟ್ಟಿಸುವಂಥ ಒಂದು ವಿಚಾರ. ಹಾಗಾದರೆ ಆ ಭಯ ಭಯವನ್ನು ಹುಟ್ಟಿಸುವಂಥ ವಿಚಾರ ಯಾವುದು ಅಂತ ಕೇಳ್ಬೋದು. ಅದರ ಬದಲಾಗಿ ಈ ರೀತಿ ಪ್ರಶ್ನೆ ಕೇಳ್ಬೋದು: How would be the condition in the deep sea during the winter on the sea? ನೀವು ಚಳಿಗಾಲದಲ್ಲಿ ಸಮುದ್ರದ ಆಳವಾದ ಸಮುದ್ರದ ಮೇಲೆ ಹೋಗಿದ್ದೀರಿ, ಅಲ್ಲಿ ನಿಮ್ಮ ಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ಇಲ್ಲಿ ಕೇಳಲಾಗಿದೆ. ಇನ್ the shivering winter, ಕೊರೆಯುವ ಚಳಿಯಲ್ಲಿ, the condition is quite dangerous. ಅಲ್ಲಿರುವಂತಹ ಸ್ಥಿತಿ ತುಂಬ ಅಪಾಯಕಾರಿಯಾಗಿರುತ್ತೆ. During the winter the water becomes very chill. ನಿಮಗೆಲ್ಲ ಗೊತ್ತಿರುವ ಹಾಗೆ ಸಮುದ್ರದ ನೀರು ಚಳಿಗಾಲದಲ್ಲಿ ತುಂಬ ತಂಪಾಗಿರುತ್ತೆ. Get frozen into ice. ಕೆಲವು ಸಮಯ ಆ ನೀರು ಐಸ್ ಆಗಿ ಮಾರ್ಪಾಡನ್ನು ಹೊಂದಬಹುದು. This leads to a serious condition. ಈ ಒಂದು ವಿಚಾರ ತುಂಬ ಗಂಭೀರವಾಗಿರ್ತಕ್ಕಂಥ ಸ್ಥಿತಿಗೆ ಕಾರಣವಾಗಬಹುದು. The rescue becomes a difficult task. ಇಲ್ಲಿ ಅವರನ್ನು ಕಾಪಾಡುವಂಥದ್ದು ತುಂಬ ಕಠಿಣವಾಗಿರ್ತಕ್ಕಂಥ ಒಂದು ಕೆಲಸ ಆಗುತ್ತೆ. Which might lead to death too. ಕೆಲವೊಂದು ಸತಿ ಅವರು ಸಾವಿಗೆ ಶರಣಾಗಬಹುದು ಅನ್ನುವಂಥ ವಿಚಾರವನ್ನು ಇಲ್ಲಿ ಎರಡನೇ ಒಂದು ಪ್ರಶ್ನೆಯಲ್ಲಿ ನೋಡಿದ್ವಿ. ಇನ್ನು ಮೂರನೇ ಪ್ರಶ್ನೆ ನೋಡೋಣ.
Question number three, how did it affect the sailors? Read the first two stanzas ಅಂತ ಹೇಳಿದ್ದಾರೆ. ಸ್ಟ್ಯಾಂಜಾಸ್ಗಳನ್ನ ಓದು ಅಂತ ಹೇಳಿದ್ದಾರೆ. ಇಲ್ಲಿ ಇಟ್ ಅಂತಂದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ storm. It was a fearful night for the sailors. It was winter night and it was storm. Storm. It had such impact that because of it the sailors could not sleep and they feared a lot. ಈ ಒಂದು ಏನು ಸ್ಟ್ರೋಮ್ ಇದೆ, ಬಿರುಗಾಳಿ ಬೀಸ್ತಾ ಇದೆಯಲ್ಲ ಸಮುದ್ರದ ಮೇಲೆ, ಇದರಿಂದ ಏನು ಮಾಡ್ತಾರೆ ಸೇಲರ್ಸ್ ರಾತ್ರಿ ಇಡೀ ನಿದ್ದೆ ಮಾಡದೆ ಭಯದಿಂದ ಅವರು ಕೂತ್ಕೊಂಡಿರ್ತಾರೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳಿದ್ದಾರೆ. ಇನ್ನು ನಾಲ್ಕನೇದಾಗಿದೆ, speaker and his crew mates sat in darkness and prayed. What did they hear? ಇಲ್ಲಿ ಸ್ಪೀಕರ್ ಅಂದರೆ ಈ ಪಾಠವನ್ನು ರಚನೆ ಮಾಡಿರ್ತಕ್ಕಂತಹ ಕವಿ ಮತ್ತು ಇನ್ನುಳಿದ ಏನು ನಾವಿಕರಿದ್ದಾರೆ ಅವರು ಕತ್ತಲೆಯ ಕೋಣೆಯಲ್ಲಿ ಕೂತ್ಕೊಂಡಾಗ ಪ್ರಾರ್ಥನೆ ಮಾಡ್ತಾ ಕೂತ್ಕೊಂಡಿರುವಾಗ ಅವರು ಏನನ್ನ ಕೇಳುತ್ತಾರೆ ಅಂತ ಪ್ರಶ್ನೆ ಕೇಳಲಾಗಿದೆ. The speaker and his crew mates prayed for their safety. They heard the shout of the captain that they were lost. ಅದೇ ಸಮಯಕ್ಕೆ ಆ ಒಂದು ಹಡಗಿನ ಕ್ಯಾಪ್ಟನ್ ಹೇಳ್ತಾನೆ, they were lost, ನಾವು ಕಳೆದು ಹೋದ್ವಿ ಅಂತ ಹೇಳ್ತಾನೆ. ಐದನೇ ಪ್ರಶ್ನೆ ಬಂದ್ಬಿಟ್ಟು, when the captain shouted we are lost, how did his daughter react? ಯಾವಾಗ ನಾವಿಕ ಆ ರೀತಿಯಾಗಿ ಜೋರಾಗಿ ಅರಚಿಕೊಂಡ, ಅದಕ್ಕೆ ಪ್ರತಿಕ್ರಿಯೆಯಾಗಿ ಅವಳ ಮ ಅವನ ಮಗಳು ಹೇಗೆ ಪ್ರತಿಕ್ರಿಯಿಸಿದಳು ಅಂತ ಹೇಳಿದ್ದಾರೆ. When the captain shouted we are lost, his little daughter look took his icy hands and asked if the God upon the ocean was same as on the land. ಭೂಮಿಯ ಮೇಲೆ ಇರುವಂತೆಯೇ ಸಮುದ್ರದ ಮೇಲೆಯೂ ಸಹಿತ ದೇವರಿದ್ದಾನೆ ಅನ್ನುವಂತಹ ವಿಚಾರವನ್ನು ಆ ಪುಟ್ಟ ಮಗು ಹೇಳುತ್ತೆ. The crew mates kissed the maiden and spoke in better cheer. What made them feel cheerful ಅಂತ ಕೇಳಲಾಗಿದ್ದಾರೆ. After the words of the little maiden, everyone got cheered up and got some hopes. All kissed the maiden and uh, there was amazing change in them. They anchored their sh- ship safely in the harbor. So next we go to see the seventh one. Seventh one ನೋಡ್ತಾ ಇದ್ದೇವೆ. A ship is always safe at the shore, but it is not built for that. What does this mean? ಒಂದು ಹಡಗನ್ನು ಕಟ್ಟಿದ್ದೇವೆ, ಆ ಹಡಗು ತುಂಬ ಸುರಕ್ಷಿತವಾಗಿರುತ್ತೆ. ಎಲ್ಲಿ ಅಂತಂದರೆ ಸಮುದ್ರದ ದಂಡೆಯಲ್ಲಿ. ಆದರೆ ಆ ಕಾರಣಕ್ಕಾಗಿ ಆ ಒಂದು ಹಡಗನ್ನು ಕಟ್ಟಲಾಗಿಲ್ಲ. ಇದರ ಅರ್ಥ ಏನು ಅಂತ ಪ್ರಶ್ನೆ ಕೇಳಲಾಗಿದೆ. A ship is meant to take people and things across the sea, all sea.
For its safety purpose, it is kept at the shore, but it would be useless if it is only kept at the shore and not using for anything. It should be strong enough to withstand every situation and every weather. If it is kept on the shore, it would no longer be useful. And um, fortune favors the brave, and in the same way, the ship that sailed through tough times will be capable of facing the further problems. And the last one, two marks question. The poet uses the phrase the hungry sea. What can the reader imagine from this? What is figure of speech employed in this line? The figure of speech employed in this line eleven and twelve is personification. There was a violent storm that scared the sailors. The sea was hungry that it wanted to eat the sailor. I, the storm was no violent, so violent that it could have taken the lives of the sailors. So ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ಪೋಯಮ್ನ ಮೇಲೆ ಕೇಳುವಂತಹ ಎಕ್ಸ್ಟ್ರಾಕ್ಟ್ಗಳನ್ನ ನೋಡ್ತಾ ಇದ್ದೇವೆ. Isn't God of on the ocean just the same as on the land? ಇಲ್ಲಿ ದೇವರು ಹೇಗೆ ಭೂಮಿ ಮೇಲೆ ಇದ್ದಾನಲ್ಲ, ಹಾಗೆ ಸಮುದ್ರ ಮೇಲೆ ಇಲ್ಲೇನು ಅಂತ ಒಂದು ಮಗು ಪ್ರಶ್ನೆ ಕೇಳುತ್ತೆ. Who said these words ಅಂತಂದರೆ ಕ್ಯಾಪ್ಟನ್ಸ್ ಡಾಟರ್. ಆ ಒಂದು ಹಡಗಿದೆಯಲ್ಲ, ಆ ಹಡಗಿನ ಕ್ಯಾಪ್ಟನ್ನ ಮಗಳು ಈ ಪ್ರಶ್ನೆಯನ್ನು ಕೇಳುತ್ತಾಳೆ. When did the speaker say so? ಯಾವಾಗ ಈ ಮಾತನ್ನು ಹೇಳ್ತಾರೆ ಅಂತಂದರೆ when the captain shouted we are lost. ಯಾವಾಗ ಕ್ಯಾಪ್ಟನ್ ಜೋರಾಗಿ ಅರ್ಚಿಕೊಳ್ತಾನೆ, ನಾವು ಕಳೆದು ಹೋದ್ವಿ ಅಥವಾ ನಾವು ಸತ್ತು ಹೋದ್ವಿ ಅಂತ ಯಾವಾಗ ಹೇಳ್ತಾನಲ್ಲ ಆವಾಗ. What attitude of the speaker do these word shows? Faith in God. ಇನ್ನು ಎರಡನೆಯ ಪ್ರಶ್ನೆ ಬಂದ್ಬಿಟ್ಟು, but his little daughter whispered as she took his icy hand. Who is the little daughter? Captain's daughter is here little daughter. Who is referred as his? The captain. And what uh, did the whisper? What did she whisper? God would protect them on the sea as on the land. We were crowded in the cabin, not a soul would dare to sleep. From which lesson poem this extract taken from? The Ballad of Tempest, ಬಿರುಗಾಳಿಯ ಲಾವಣಿ ಪದ. Who does the word we refers to here? We ಅಂದರೆ ಯಾರು ಅಂತಂದರೆ sailors. Not a soul would dare to sleep. Why was it so ಅಂತ ಕೇಳಿದರೆ because the sailors were afraid that the storm would destroy the ship and their lives.
And next we go to see the fourth one. It is a fearful thing in winter to be shattered by the blast. From which lesson or poem extract taken from the Ballad of Tempest? What is said? What is said as a fearful thing? Storm. To be caught in a fierce storm, see in the winter of the fearful thing. How did it affect on sailors? The sailors lay awake, saying silent prayer in the dark. So question number five. We are lost, the captain shouted. Who is Captain? Columbus. Why did the captain say this? The storm was very fierce and the captain feared that the ship would be torn apart any moment. How did the daughter react to the situation? Holding her father's hand and asked if God could protect them on land would not be protect the same as in the sea. So three and four marks questions will be asked like this. So these are the three marks questions. You should prepare these things. And here is a small summary of the poem they have given us. It's a wonderful poem, and uh, mum, um, um, this summarize. The summary will not be asked in the examination. So dear students, two three marks questions you should prepare for the exam. This is the last part of the this is the last part of the summary. And uh, in the next video we are going to see the the blind boy. Okay, dear students, thank you for watching this video.